Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸೈಬರ್ ವಂಚಕರಿಗೆ ಯಾವುದೇ ಜಾಗ ಇಲ್ಲ. ಇಲ್ಲಿ ಕುಳಿತುಕೊಂಡು ಅಮೆರಿಕದವರನ್ನು ಮೋಸ ಮಾಡ್ತಾರೆ. ಹೌದು, ಅಂಥದ್ದೇ ಪ್ರಕರಣ ಬೆಂಗಳೂರಿನಲ್ಲಿ ಬೆಳಕಿಗೆ ಬಂದಿದೆ. ಬೆಂಗಳೂರಿನಲ್ಲಿ ಕುಳಿತುಕೊಂಡು ಅಮೆರಿಕದಲ್ಲಿದ್ದಂಥವರಿಗೆ ವಂಚನೆ ಮಾಡ್ತಾರೆ. ಅಮೆರಿಕದ ಪ್ರಜೆಗಳು ಬೆಂಗಳೂರಿನ ಸೈಬರ್ ವಂಚಕರಿಂದ ವಂಚನೆಗೊಳಗಾಗಿದ್ದಾರೆ. ಹೌದು, digital arrest ಅಂತ ವಂಚಿಸ್ತಾ ಇದ್ದವರು ಈಗ ಅವರೇ ಅರೆಸ್ಟ್ ಆಗಿದ್ದಾರೆ. ಹದಿನಾರು ಆರೋಪಿಗಳನ್ನು ಬಂಧಿಸಿದ್ದಾರೆ ಸೈಬರ್ ಕ್ರೈಮ್ ಪೊಲೀಸರು. ಆಗ್ನೇಯ ವಿಭಾಗದ ಸೈಬರ್ ಕ್ರೈಮ್ ಪೊಲೀಸರು ಇವರನ್ನು ಅರೆಸ್ಟ್ ಮಾಡಿದ್ದಾರೆ. ಗುಜರಾತ್ ಮೂಲದ ನಾಲ್ಕು ಜನ, ಮಹಾರಾಷ್ಟ್ರ ಪುಲ ಮೂಲದ ಎಂಟು ಜನ, ಜಾರ್ಖಂಡ್, ರಾಜಸ್ಥಾನ ಮೂಲದವರು ಸೇರಿದಂತೆ ಒಟ್ಟು ಹದಿನಾರು ಜನ ಅರೆಸ್ಟ್ ಆಗಿದ್ದಾರೆ. ಬೆಂಗಳೂರಿನಲ್ಲಿ ಕಾಲ್ ಸೆಂಟರನ್ನು ಮಾಡಿಕೊಂಡಿದ್ರು ಆರೋಪಿಗಳು. ಎಚ್ ಎಸ್ ಆರ್ ಲೇಔಟ್ನ ಕಚೇರಿ ಮಾಡಿಕೊಂಡಿದ್ರು. ಕೆಲ ಅಪರಾಧಗಳಲ್ಲಿ ಭಾಗಿಯಾಗಿದ್ದೀರಿ ಅಂತ ಹೇಳಿ ಅಮೆರಿಕ ಪ್ರಜೆಗಳಿಗೆ ಫೋನ್ ಮಾಡೋದು. ನೋಡಿ ಎಷ್ಟು ಬುದ್ಧಿವಂತರಿದ್ದಾರೆ ನಮ್ಮವರು. ಈ ಬುದ್ಧಿವಂತಿಕೆಯನ್ನು, ಈ ಚಾಣಾಕ್ಷತೆಯನ್ನು ಒಳ್ಳೆತನಕ್ಕೆ ಬಳಸಿಕೊಂಡ್ರೆ ನಮ್ಮ ದೇಶಕ್ಕೂ ಹೆಸರು, ಬೆಂಗಳೂರಿಗೂ ಹೆಸರು. ಆದರೆ ಚಾಣಾಕ್ಷತನ ಕಳ್ಳತನಕ್ಕೆ ಬಳಸ್ಕೊಳ್ತಾ ಇದ್ದಾರೆ. digital arrest ನೆಪದಲ್ಲಿ ಹಣವನ್ನು ಪೀಕ್ತಾ ಇದ್ರು ಆರೋಪಿಗಳು. ಡಿಪಾರ್ಟ್ಮೆಂಟ್ ಆಫ್ ಇನ್ವೆಸ್ಟಿಗೇಷನ್ ಅಂತ ಹೇಳಿ ಕರೆ ಮಾಡ್ತಾ ಇದ್ರು. ನಕಲಿ I D ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ರು. ಆರೋಪಿಗಳಿಂದ ಇಪ್ಪತ್ತೈದು ಮೊಬೈಲ್, ಇಪ್ಪತ್ತಕ್ಕೂ ಹೆಚ್ಚು ಕಂಪ್ಯೂಟರ್ಗಳನ್ನು ಜಪ್ತಿ ಮಾಡಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಬೆಂಗಳೂರು ಅಂದರೆ I T city, garden city, ಒಂಥರ ಸಿಲಿಕಾನ್ ಸಿಟಿ ಅಂತೆಲ್ಲ ಕರಿತೀವಿ. ಆದರೆ ಬೇರೆ ದೇಶದವರು ನಮ್ಮ ಬೆಂಗಳೂರಿನವ್ರನ್ನ ನೋಡಿದ್ರೆ ಬೆಚ್ಚಿ ಬೀಳುವಂಥ ರೀತಿ ಆಗೋಗಿದೆ ಅಂತ ಹೇಳಿದ್ರೆ ಏನಿದು ಕತೆ? ಜೊತೆಗೆ ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಹೇಗೆ? ಅಮೆರಿಕದವರು ಬಹಳ ಬುದ್ಧಿವಂತರು ಅಂದರೆ ಇಲ್ಲಿಂದ ಇಲ್ಲಿನಂಥ ಈ ವಂಚಕರಿಂದ ವಂಚನೆಗೊಳಗಾಗಿದ್ದಾರೆ ಅಂದರೆ ಎಷ್ಟು ಹಣವನ್ನು ಕಳೆದುಕೊಂಡಿದ್ದಾರೆ, ಏನೆಲ್ಲ ಮಾಹಿತಿ ಇದೆ ಸಂತೋಷ್?
ದಶರಥ್, ಪ್ರಮುಖವಾಗಿ ಏನು ಇಂಡಿಯಾದಲ್ಲಿ ಟಾರ್ಗೆಟ್ ಅಂತ ಹೇಳಿದ್ರೆ ಬ್ಯಾಂಗ್ಳೂರ್ ಸಿಟಿ ಅಂತಲೇ ಹೇಳ್ಬೇಕಾಗುತ್ತೆ. ಸೈಬರ್ ಕಳ್ಳರು ತುಂಬ ಸುಲಭವಾಗಿ ಬ್ಯಾಂಗ್ಳೂರ್ ಸಿಟಿಯನ್ನು ಟಾರ್ಗೆಟ್ ಮಾಡುವಂಥದ್ದು. ಹೆಚ್ಚಾಗಿ ಎಲ್ಲಿ ವಹಿವಾಟುಗಳು ನಡೀತೆ ಅಂಥ ನಗರಗಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಸೈಬರ್ ಹೆಸರಿನಲ್ಲಿ ವಂಚನೆಯನ್ನು ಮಾಡುವಂಥದ್ದು. ಅಂದರೆ ಎಲ್ಲೋ ಕೂತ್ಕೊಳ್ಳುವಂಥದ್ದು, ಇನ್ನು ಎಲ್ಲಿ ಕೂತಿರ್ತಾರೆ ಅನ್ನೋದ್ರು ಗೊತ್ತಿಲ್ಲ, ಯಾವುದೋ I P ಅಡ್ರೆಸ್ಗಳನ್ನು ಬಳಸ್ತಾ ಇರ್ತಾರೆ. ಸೊ ಯಾರ್ದೋ ಒಬ್ಬ ವ್ಯಕ್ತಿಯ ನಂಬರನ್ನು ತೆಗೆದುಕೊಳ್ಳುವಂಥದ್ದು, ಮಾಹಿತಿಯನ್ನು ಕಲೆ ಹಾಕುವಂಥದ್ದು, ಅವ್ರಿಗೆ ಫೋನ್ ಮಾಡಿ ಹೆದರಿಸುವಂಥದ್ದು. ಅಂದರೆ digital arrest ಇತ್ತೀಚಿನ ಸೈಬರ್ ಕ್ರೈಮ್ಗಳಲ್ಲಿ ಪ್ರಮುಖವಾಗಿ ಮುಂಚೂಣಿಯಲ್ಲಿರುವಂಥದ್ದು. ಅಂದರೆ ನಿಮಗೆ ವಿಡಿಯೋ ಕಾಲ್ಗಳನ್ನು ಮಾಡುವಂಥದ್ದು, ನೇರವಾಗಿ ವಿಡಿಯೋ ಕಾಲ್ಗಳನ್ನು ಮಾಡಿ ನೀವು ಇಂತಹ ಒಂದು ಪ್ರಕರಣದಲ್ಲಿ, ಅಂದರೆ ಬೆಂಗಳೂರಿನ ವ್ಯಕ್ತಿ ಆದರೆ ಈತ ಬಾಂಬೆಲ್ಲೆಲ್ಲೋ ಕೂತಿರ್ತಾನೆ, ಇಲ್ಲ ಮ ದೆಹಲಿಯಲ್ಲೆಲ್ಲೋ ಕೂತಿರ್ತಾನೆ, ಅಲ್ಲೂ ಕೂತ್ಕೊಂಡು ನೀವು ನಾವು ದೆಹಲಿಯಿಂದ ಮಾತಾಡ್ತಾ ಇದ್ವಿ, ಇಲ್ಲಿನ ಸಿ ಬಿ ಐ ಅಧಿಕಾರಿಗಳು, ಇಲ್ಲ ಎನ್ ಐ ಎ ಅಧಿಕಾರಿಗಳು, ಇಲ್ಲ ದೆಹಲಿ ಪೊಲೀಸರು, ನಾವು ನೀವು ಇಂಥ ಪ್ರಕರಣದಲ್ಲಿದ್ದರೆ, ಇಲ್ಲ ನಾವು ಕಸ್ಟಮ್ ಆಫೀಸರ್ಸ್ ಮಾತಾಡ್ತಾ ಇದ್ದೀವಿ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸ್ ಮಾತಾಡ್ತಾ ಇದ್ವಿ, ಇ ಡಿ ಅಧಿಕಾರಿಗಳು ಅಂತ ಹೇಳ್ಕೊಂಡು ಅವ್ರನ್ನ ಏನು ವಿಡಿಯೋ ಕಾಲ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಇಂಥ ವಹಿವಾಟಿನಲ್ಲಿ ಇಂತಿಷ್ಟು ಹಣದ ವಹಿವಾಟನ್ನು ಮಾಡಿದ್ದೀರಾ, ಸೊ ನಿಮ್ಮ ವಿರುದ್ಧ ಪ್ರಕರಣ ದಾಖಲಾಗಿದೆ, ನಿಮ್ಮನ್ನು ಅರೆಸ್ಟ್ ಮಾಡಿದ್ವಿ, ಡಿಜಿಟಲ್ ಅರೆಸ್ಟ್ ಆಗಿದ್ದೀರಾ ನೀವು, ಸ್ವಲ್ಪ ಆಚೆ ಈಚೆ ಆದರೆ ನಿಮ್ಮ ವಿರುದ್ಧ ಪ್ರಕರಣ ದಾಖಲು ಮಾಡ್ತಾರೆ, ನಿಮ್ಗಲ್ಲಿ ಪೊಲೀಸರು ಬರ್ತಾರೆ, ಈ ರೀತಿಯಾಗಿ ಅವ್ರಿಗೆ ಬೆದರಿಕೆಗಳನ್ನು ಹಾಕುವಂಥದ್ದು. ಈ ಮುಖಾಂತರ ನಿಮ್ಮನ್ನು ಈ ಪ್ರಕರಣದಿಂದ ಕೈ ಬಿಡಬೇಕು ಅಂತ ಹೇಳಿದ್ರೆ ನೀವು ಒಂದಿಷ್ಟು ಹಣವನ್ನು ಕೊಡಬೇಕು ಅಂತೇಳಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಅವರ ಬಳಿ ಹಣವನ್ನು ಪೀಕುವ ಕೆಲಸವನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರನೇ ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಕುಳಿತು ಅಮೇರಿಕದಲ್ಲಿರುವಂಥ ಕೆಲವ್ರನ್ನ ಬೆದರಿಸಿ ಹಣವನ್ನು ಮಾಡ್ತಾ ಇದ್ದಂಥ ಒಂದು ಕಂಪನಿ ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿ ನಡೀತಾ ಇತ್ತು. ಈ ಬಗ್ಗೆ ಸೈಬರ್ ಪೊಲೀಸರಿಗೆ ಮಾಹಿತಿ ಸಿಕ್ತು.
ಓಕೆ.
ಆ ಮಾಹಿತಿಯನ್ನು ಆಧಾರವಾಗಿ ಇಟ್ಕೊಂಡು ಇವತ್ತು ಸುಮಾರು ಗುಜರಾತ್ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳ ಹದಿನಾರು ಜನ ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಬಂಧಿತ ಆರೋಪಿಗಳಿಂದ ಲ್ಯಾಪ್ಟಾಪ್ಗಳಿರ್ಬೋದು, ಮೊಬೈಲ್ಗಳಿರ್ಬೋದು, ಅವ್ರನ್ನ ವಶಪಡಿಸ್ಕೊಂಡು ತನಿಖೆಯನ್ನು ಮುಂದುವರಿಸ್ತಿರುವಂಥದ್ದು. ಈ ಒಂದು ಸೆಟಪ್ ಏನು ಮಾಡಿದ್ರೆ ಇದರ ಹಿನ್ನೆಲೆ ಏನು, ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋದ್ರ ಬಗ್ಗೆ ಇನ್ಡೆಪ್ತ್ ಆಗಿ ಡೀಟೇಲ್ ಮಾಡ್ತಾ ಇರುವಂಥದ್ದು. ಇದು ಬೆಂಗಳೂರು ನಗರ ಪೊಲೀಸರು ಮಾಡಿರುವ ಬಹುದೊಡ್ಡ ಕಾರ್ಯಾಚರಣೆಗಳಲ್ಲಿ ಹದಿನಾರು ಜನ ಏಕಕಾಲಕ್ಕೆ ಬಂಧಿಸಿರುವಂಥದ್ದು. ಇದು ಕೂಡ ಈ